ಕೋಲಾರದಲ್ಲಿ ಶಾಂತಿ ಸಮಿತಿ ಸಭೆಕೋಲಾರ ನಗರದ ಕ್ಲಾಕ್ ಟವರ್ ಬಳಿಯಿರುವ ಹಜರತ್ ಕುತುಬ್ ಗೌರಿ ಮಸೀದಿಯಲ್ಲಿ ಪ್ರಕ್ರಿಯೆ ಸಂಸ್ಥೆ ವತಿಯಿಂದ ಕೋಲಾರ ಜಿಲ್ಲಾ ಶಾಂತಿ ಸಮಿತಿಯ ಮೌಲ್ಯಮಾಪನ ಸಭೆಯನ್ನ ಹಮ್ಮಿಕೊಂಡಿದ್ದು, ಈ ಸಭೆಯನ್ನು ಪ್ರಕ್ರಿಯೆ ಸಂಸ್ಥೆಯ ನಿರ್ದೇಶಕರಾದ ವಿಕ್ಟರ್ ದಾಸ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಶಾಂತಿ ಸಮಿತಿಯು ಸಮಾನತೆ, ಭ್ರಾತೃತ್ವದ ಆಧಾರದ ಮೇಲೆ ಎಲ್ಲ ಸ್ಥಳಗಳಲ್ಲಿ ಶಾಂತಿ ಸಿಗಬೇಕೆಂದು ನಮ್ಮ ಸಂಸ್ಥೆ ಕೆಲಸ ಮಾಡುತ್ತಿದೆ ಎಂದು ತಿಳಿಸಿದರು. ಯಂಗ್ ಇಂಡಿಯಾ ಹೂವಳ್ಳಿ ನಾಗರಾಜ್ ಮಾತನಾಡಿ, ಪ್ರಕ್ರಿಯೆ ಸಂಸ್ಥೆಯು ಗ್ರಾಮೀಣ ಮತ್ತು ನಗರ ಮಟ್ಟದಲ್ಲಿ ಎಲ್ಲ ಸಮುದಾಯಗಳನ್ನು ಒಳಗೊಂಡು ಕೆಲಸ ಮಾಡುತ್ತಿದೆ. ಅದರ ಮೂಲಕ ಶಾಂತಿ ಸಮಿತಿಯನ್ನು ಹುಟ್ಟುಹಾಕಿ ಒಂದಿಷ್ಟು ವಿಚಾರ ವಿನಿಮಯ, ಧರ್ಮಗಳಲ್ಲಿ ಇರುವ ಶಾಂತಿ ಸಂದೇಶ ಮತ್ತು ಅನ್ಯ ಧಾರ್ಮಿಕ ಮುಖಂಡರು ಸೇರಿ ಎಲ್ಲ ಧರ್ಮದ ಹಬ್ಬ ಹರಿದಿನಗಳನ್ನು ಮಾಡುವುದು ಮತ್ತು ಭಾಗವಹಿಸುವ ಮೂಲಕ ಸಹೋದರತ್ವ ಭಾವನೆಗಳನ್ನು ಬೆಳೆಸುವ ಕೆಲಸ ಮಾಡುತ್ತಿದೆ. ಜೊತೆಗೆ ಮಕ್ಕಳ ಮತ್ತು ಯುವ ಜನರಿಗೆ ಸಂವಿಧಾನ, ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳನ್ನು ತಿಳಿಸುವ ಕೆಲಸ ಮಾಡಬೇಕೆಂದು ಸಭೆಗೆ ತಿಳಿಸಿದರು. ಗಮನ ಶಾಂತಮ್ಮ ಮಾತನಾಡಿ, ಜಿಲ್ಲೆಯಲ್ಲಿ ಶಾಂತಿ, ಸೌಹಾರ್ದತೆ, ಬಹುತ್ವವನ್ನು ತರುವ ನಿಟ್ಟಿನಲ್ಲಿ ಸಮಿತಿ ಕೆಲಸ ಮಾಡುತ್ತಿದೆ. ಆದರೆ ಎಲ್ಲ ಧರ್ಮಗಳನ್ನು ಅರ್ಥ ಮಾಡಿಕೊಂಡು ಸಂವಿಧಾನದ ದಾರಿಯಲ್ಲಿ ನಡೆಯಬೇಕೆಂದು ತಿಳಿಸಿದರು. ಮಸೀದಿ ಮುಖಂಡರಾದ ಸೈಯದ್ ಅಮ್ನುಲ್ಲಾ ಮತ್ತು ಅಬ್ದುಲ್ ಕಯೂಮ್ ಮಾತನಾಡಿ, ಈ ನೆಲದಲ್ಲಿ ಯಾವ ಜಾತಿ ಧರ್ಮ ಇಲ್ಲ, ಎಲ್ಲರೂ ಒಂದಾಗಿ ಜೀವಿಸಬೇಕೆಂದು ಮತ್ತು ಎಲ್ಲ ಭಾರತದ ಮಕ್ಕಳು ಒಂದಾಗಬೇಕೆಂದು ತಿಳಿಸಿದರು. ಯುವ ಮುಖಂಡರಾದ ಮುಸ್ತಫಾ ಮಾತನಾಡಿ, ಶಾಂತಿ ಸಮಿತಿ ಮೊದಲಿಗೆ ಮಕ್ಕಳು, ಯುವ ಜನರಿಗೆ ಧರ್ಮಗಳ ಮಹತ್ವ ತಿಳಿಸಬೇಕು, ಅದಕ್ಕೆ ದೊಡ್ಡ ಮಟ್ಟದ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಕ್ರಿಯೆ ಸಂಸ್ಥೆಯ ಟೀಜ್ಡ್ ಗ್ರೇಸಿ ಸಂಯೋಜಕಿ ಲಕ್ಷ್ಮೀ, ಸವಿತಾ, ಶಮ್ಸ್, ಮಲ್ಲಿಕಾ, ಸ್ಮಿತಾ ಮುಂತಾದವರು ಭಾಗವಹಿಸಿದರು.
ಆ, ನಮಸ್ಕಾರ. ಆ, ನನ್ನ ಹೆಸರು ಹೂವಳ್ಳಿ ನಾಗರಾಜ್, ಯಂಗ್ ಇಂಡಿಯಾ ಡೆವಲಪ್ಮೆಂಟ್ ಸೊಸೈಟಿ. ಆ, ನಾವು ಪ್ರಕೃತಿಯ ಪ್ರಕ್ರಿಯೆ ಸಂಸ್ಥೆಯಿಂದ ಕೋಲಾರ ಜಿಲ್ಲೆಯಲ್ಲಿ ಆ, ಶಾಂತಿ ಸಮಿತಿಯನ್ನು ಒಂದು ಪ್ರಾರಂಭ ಮಾಡಿದ್ವಿ. ಈ ಶಾಂತಿ ಸಮಿತಿಯ ಮೂಲಕ ಕೋಲಾರ ಜಿಲ್ಲೆಯಲ್ಲಿ ಜಾತಿ ತಾರತಮ್ಯ, ಧರ್ಮ ತಾರತಮ್ಯಗಳನ್ನು ನಿರ್ವಹಣೆ ಮಾಡಿ ಅದನ್ನು ಹೋಗಲಾಡಿಸೋದ್ರ ಮೂಲಕ ಕೋಲಾರ ಜಿಲ್ಲೆಯಲ್ಲಿ ಪೀಸ್ ಕಮಿಟಿಯನ್ನು, ಪೀಸನ್ನು ತರಬೇಕು ಮತ್ತು ಶಾಂತಿಯನ್ನು ತರಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಸ- ಸಮಿತಿಯನ್ನ ಮಾಡಿದ್ವಿ. ಈ ಸಮಿತಿ ಇವತ್ತು ಕರೆದಿರೋ ಉದ್ದೇಶ ಏನಂದ್ರೆ, ಏನು ಒದ ಒಂದು ವರ್ಷದಲ್ಲಿ ನಾವು ಶಾಂತಿ ಕಮಿಟಿಯಿಂದ ಏನೇನು ಕೆಲಸ ಆಗಿದೆ, ಜೊತೆಲಿ ಏನು ಆಗ್ಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ ಇವತ್ತೊಂದು ಸಭೆಯನ್ನ ಕರೆದಿದ್ವಿ. ಈ ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಲ್ಲಿ, ಜಿಲ್ಲೆ ಮಟ್ಟದಲ್ಲಿ ಒಂದು ಆ, ಶಾಂತಿ ಕಮಿಟಿಯನ್ನ ಬಲವರ್ಧನೆಗೊಳ್ಳೋದ್ರ ಮೂಲಕ ಎಲ್ಲಾ ಆ, ಜಾತಿ, ಎಲ್ಲಾ ಧರ್ಮದ ಸಮುದಾಯಗಳನ್ನ ಮುಟ್ಟೋದ್ರ ಮೂಲಕ ಅವರಿಗೆ ಬಾ- ಭಾರತದ ಸಂವಿಧಾನದ ಆ, ಮೂಲಭೂತ ಹಕ್ಕುಗಳ ಮತ್ತೆ ಕರ್ತವ್ಯಗಳನ್ನ ತಿಳಿಸೋ ನಿಟ್ಟಿನಲ್ಲಿ ನಾವು ಈ ಒಂದು ಪೀಸ್ ಕಮಿಟಿಯಿಂದ ಮಾಡಬೇಕು ಅಂತೇಳಿ ಇವತ್ತು ಸಭೆಯಲ್ಲಿ ನಿರ್ಧಾರವನ್ನ ತೆಗೆದುಕೊಂಡಿದ್ವಿ. ಇದಕ್ಕೆ ಆ, ನಮ್ಮ ಆ, ಸೈಯದ್ ಸಾಹೇಬ್ರು ಮತ್ತೆ ಕಲಿ ಸೈಯದ್ ಅಮೋಲ್ ಅನ್ನೋ ಅಮನುಲ್ಲಾ ಮತ್ತೆ ಕಲಿ ಸಾಹೇಬ್ರು ನಮ್ಗೆ ಈ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಪ- ಪ್ರಕ್ರಿಯೆ ಮತ್ತು ಶಾಂತಿ ಸಮಿತಿಯ ಪೂರ್ವಕ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
पिछले पिछले एक साल जो है, पिछले एक साल से प्रक्रिया संस्थे के साथ और हमारे यंग इंडिया डेवलपमेंट और हमारे शांतम्मा के जो एनजीओ के साथ मिलकर जो है इसके बारे में जो है डिस्कस करते हुए अमन को, शांति को कैसे बरकरार रखना है, भाईचारगी को भाईचारगी को कैसे आगे बढ़ाना है, किसी को कैसे बरकरार रखना है बोलकर हमारे मुतवली सैयद अमानुल्लाह साहब की कोशिश रही। पूरे एक साल के बाद जो है आज जो है हमारे लंदन के लंदन से आए हुए मेहमान जनाब क्रिस्टीन साहब हमारे साथ मौजूद है। इनके ज़ेर निगरानी में आने वाले दिनों में एक बड़े से बड़ा जो है कॉन्फ्रेंस कर कर जो है भाईचारगी और अमन को कायम रखने के बारे में प्रोग्राम करेंगे इंशाअल्लाह। तो
ಹಿಂದೂ ಮುಸ್ಲಿಮ್ಸ್ ಬಾಯ್ ಬಾಯ್.
इनका, हमारे अमानुल्लाह साहब का और प्रक्रिया संस्थे का और जो भी यंग इंडिया डेवलपमेंट का, इन सब का एक मोटो है कि आने वाले दिनों में जो है अल्हम्दुलिल्लाह अभी भी हिंदू मुस्लिम सिख ईसाई भाई की तरह ही है। आने वाले दिनों में जो है और इसमें जो है इजाफा करने के लिए और मजबूती से भाईचारगी को बढ़ाने के लिए जो है इसके वास्ते आगे चलकर काम करने वाले हैं। शुक्रिया, जज़ाकल्लाह। अस्सलाम वालेकुम, ಎಲ್ರಿಗೂ ನಮಸ್ಕಾರ। ಈ आज जो है हज़रत कुतुब गौरी रहमतुल्लाह अलैह मस्जिद में प्रक्रिया एनजीओ की जानिब से जो है पीस कमेटी का इंतज़ाम किया गया था, जिसमें दीगर अलग अलग मजहबी खाई बुज़ुर्ग हजरात और जो है दीगर अलग अलग से एनजीओ जो है यहाँ पर मिलकर जो है पीस कमेटी को पीस आगे बढ़ाने के लिए और पीस को कैसा यानी शांति को एक अमन को कैसे कायम करना है बोलकर जो है इसके बारे में डिस्कशन किया और इसे जो है बढ़ाने के लिए भी डिस्कशन किया। इसमें जो है हमारे प्रक्रिया संस्थे के जो मेम्बरान थे उनके ज़ेर निगरानी में हुआ और हज़रत कुतुब गौरी रहमतुल्लाह अलैह दरगाह के मुतवली और मुजावर जनाब सैयद अमानुल्लाह साहब की सरपरस्ती में और हमारे मुजावर आरिफुल्लाह साहब की सरपरस्ती में जो है ये प्रोग्राम हुआ। इंशाअल्लाह आने वाले दिनों में जो है यहाँ बैठकर तय किया गया है कि एक बड़े पैमाने पे जो है इंशाअल्लाह अमन को कायम रखने के लिए, भाईचारगी को कायम रखने के लिए एक बड़ा सा जो है कॉन्फ्रेंस करेंगे बोलकर तय हुआ है। इंशाअल्लाह आगे चलकर इसके बारे में आपको इसी मीडिया के जरिए बताया जाएगा। शुक्रिया, जज़ाकल्लाह।
नहीं, ये एक पिछले एक साल से जो है यही हज़रत कुतुबपुरी रहमतुल्लाह अलैह मस्जिद में जो है इन लोगों को साथ में लेकर हमारे मुतवली सैयद अमानुल्लाह साहब करते आ रहे हैं। अभी इस साल जो है हमारे लंदन से आए हुए क्रिस्टीन जो है, हमारे मेहमान खुसूसी जो है वो।